ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಚಾರು ಮನೆಗೆ ಡಾಕ್ಟರ್ನ ಕರ್ದೇ ಬಿಟ್ಲು. ವೈಶಾಖ ಸಿಕ್ಕಿ ಹಾಕಿಕೊಂಡೇ ಬಿಟ್ಲು. ವೈಶಾಖ ಸತ್ಯ ಎಲ್ಲರ ಮುಂದೆ ಬಿಟ್ಟ ಬಲಾಯಿತು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಇಡೀ ಮನೆ ಚೆನ್ನಾಗಿರಬೇಕು ಅಂತ ಪ್ರತಿ ಕ್ಷಣನೂ ಕೂಡ ಬಯಸ್ತಾಳೆ. ಆದರೆ ಇಲ್ಲಿ ರುಕ್ಕು ಮತ್ತು ವೈಶಾಖ ಇಬ್ಬರು ಕೂಡ ಮನೇನ ಹೇಗೆ ಸರ್ವನಾಶ ಮಾಡೋದು, ಮನೆ ನೆಮ್ಮದಿನ ಹೇಗೆ ಹಾಳು ಮಾಡೋದು, ಮನೆಗೆ ಹೇಗೆ ಸಮಾಧಿ ಕಟ್ಟೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಎಂಥ ವಿಪರ್ಯಾಸ ಅಲ್ವಾ? ಒಬ್ಬ ಸೊಸೆ ಹಾಗೆ ಇನ್ನಿಬ್ಬರು ಸೊಸೆ ಹಿಂದಿರು ಹೀಗೆ. ಅದರಲ್ಲೂ ಚಾರು ರುಕ್ಕು ತಂದೆ ತಾಯಿಯ ಸಾವಿಗೆ ತಾನೇ ಕಾರಣ ಅನ್ನೋ ಸತ್ಯವನ್ನ ರಾಮಾಚಾರಿ ಕೂಡ ರಾಮಾಚಾರಿ ಬಳಿ ಕೂಡ ಹೇಳ್ತಾಗಿದೆ. ಅಲ್ಲಿ ರಾಮಾಚಾರಿ ಕೂಡ ಇನ್ನು ಮುಂದೆ ರಾ ರುಕ್ಕುಗೆ ನಾನೇ ತಂದೆ, ನೀವೇ ತಾಯಿ ಆಗಿರೋಣ, ನೀವು ಬೇಕು ಅಂತ ಮಾಡಿಲ್ಲ ಅಲ್ಲ ಅಂತ ಹೇಳಿ ಆಕೆಯನ್ನು ಸಮಾಧಾನ ಮಾಡ್ತಾನೆ. ನಂತರ ಈ ಕಡೆ ಚಾರು ತನ್ನ ಕೆಲಸನ ಮಾಡ್ತಾ ಇದ್ರೆ ಈ ಕಡೆ ವೈಶಾಖ ಮಾತ್ರ, ಈ ಚಾರು ನನ್ನನ್ನೇ ಜೈಲಿಗೆ ಕಳಿಸ್ದೆ ಅಲ್ವಾ, ಯಾವುದೇ ಕಾರಣಕ್ಕೂ ಕೂಡ ನೀನು ನೆಮ್ಮದಿಯಾಗಿರೋದಕ್ಕೆ ನಾನು ಬಿಡೋದಿಲ್ವ, ನೀನು ಆರಾಮಾಗಿರಬಾರ್ದು, ನೀನು ಯಾವಾಗಲೂ ಎಂಗೇಜ್ ಆಗಿರಬೇಕು, ನೀನು ನನ್ನ ಸೇವೆ ಮಾಡಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅನ್ಕೋತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ಚಾರು ಎಲ್ಲ ಕೆಲಸ ಮುಗೀತು ಅತ್ತೆ ಅಂತ ಹೇಳ್ತಿದ್ದಾಗೆ ವೈಶಾಖ ಧ್ವನಿನ ಕೇಳಿಸ್ಕೊಂಡಿದ್ದೆ. ಏನು ಎಲ್ಲ ಕೆಲಸ ಮುಗೀತಾ, ಎಲ್ಲ ಕೆಲಸ ಮುಗಿಯೋಕೆ ನಾನೆಲ್ಲಿ ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೇವೆ. ಚಾರು ಚಾರು ಅಂತ ಹೇಳಿ ಕರೆದಾಗ ಚಾರು ಬರ್ತಾಳೆ. ಆಗ ಅಂದಾಗ ಚಾರು, ನಂಗೆ ಎಷ್ಟು ಬೇಜಾರಾಗ್ತದೆ ಗೊತ್ತಾ, ನನಗೆ ನಡೆಯೋಕೆ ಆಗ್ತಿಲ್ಲ, ನೀವೆಲ್ಲ ನಡೀತಾ ಹೇಗೆ ಕೆಲಸ ಮಾಡ್ತಿದ್ರ, ಆದರೆ ನಾನು ಮಾತ್ರ ಈ ರೀತಿ ಕೂತಿರಬೇಕು, ಎಷ್ಟು ಬೇಜಾರಾಗುತ್ತೆ ಅಂತ ಗೊತ್ತಿದೆಯಾ ನನಗೆ ಅಂತ ಹೇಳ್ತಿದ್ರೆ, ಯಾಕಕ್ಕ ಮೆಡಿಸಿನ್ ಏನಾದರೂ ಇದೆಯಾ, ಡಾಕ್ಟರು ಟ್ಯಾಬ್ಲೆಟು ಆಯಿಲ್ ಮಸಾಜ್ ಏನಾದರೂ ಹೇಳಿದಾರಾ ಅಂದಾಗ, ಹೌದು ಡಾಕ್ಟರ್ ಮೂರು ಬಾರಿ ಆಯಿಲ್ ಮಸಾಜ್ ಮಾಡಬೇಕು ಅಂತ ಹೇಳಿದ್ದಾರೆ, ಆದರೆ ನನ್ನ ಗಂಡನ ಕೇಳಿದ್ರೆ ಹೇಗೆ ಗಂಡನ ಕೈಲಿ ಕೇಳಲಿ, ಗಂಡನ ಹತ್ರ ಸೇವೆ ಮಾಡಿಸ್ಕೋಬಾರ್ದಲ್ವ, ಅದಕ್ಕೋಸ್ಕರ ನನಗೆ ಅವ್ರನ್ನ ಕೇಳೋಕ್ಕೂ ಮನಸ್ಸಾಗಲಿಲ್ಲ ಅಂದಾಗ, ಪರವಾಗಿಲ್ಲ ಅಕ್ಕ ನಾನೇ ನಿನ್ನ ಆಯಿಲ್ ಮಸಾಜ್ ಮಾಡ್ತೀನಿ ಅಂದಾಗ, ಅಯ್ಯೋ ನಿನಗೆ ಯಾಕೆ ತೊಂದರೆ ಚಾರು ಅಂದಾಗ, ನನಗೇನು ತೊಂದರೆ ಇಲ್ಲ ಅಕ್ಕ, ನಾನೇ ನಿನಗೆ ಆಯಿಲ್ ಮಸಾಜ್ ಮಾಡ್ತೀನಿ ಬಾ ಅಂತ ಹೇಳಿ ಹಾಲ್ಗೆ ಕರ್ಕೊಂಡು ಬರ್ತಾಳೆ. ಹಾಲ್ಗೆ ಕರ್ಕೊಂಡು ಬಂದು ಆಯಿಲ್ ಮಸಾಜ್ನ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಪಾಪ ಚಾರು, ನಿನಗೆ ನನ್ನಿಂದಾಗಿ ತುಂಬ ತೊಂದರೆ ಆಗ್ತಿದೆ ಅಂದಾಗ, ಅಯ್ಯೋ ಅಕ್ಕ ಯಾಕೆ ಆ ರೀತಿ ಅನ್ಕೋತಿದ್ಯಾ, ಅದರಲ್ಲೇನಿದೆ, ನಿನ್ನ ಕಾಲು ಚೆನ್ನಾಗಾದರೆ ಅಷ್ಟೇ ಸಾಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಕ್ಕ ನೀನೇನು ಯೋಚನೆ ಮಾಡಬೇಡ, ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀನಿ ಗೊತ್ತಾ ಅಂತ ಹೇಳಿ ನೀನು ಬೇಗ ಆದಷ್ಟು ಬೇಗ ಗುಣಮುಖ ಆಗಬೇಕು ಆ ರೀತಿ ಮಾಡ್ತೀನಿ ಅಂದಾಗ, ಹೌದು ಹೌದು ಇನ್ನೊಂದು ಅರ್ಧ ಗಂಟೆ ನಿನ್ನಿಂದ ಹೇಳೋದಿಲ್ವ, ಆ ರೀತಿ ಮಾಡ್ತೀನಿ, ಮಾಡಿ ಮಾಡಿ ನಿನ್ನ ಕೈಗಳೆಲ್ಲ ಬಿದ್ದೋಗಿ ಬೇರೆ ಯಾವ ಕೆಲಸ ಕೂಡ ಮಾಡೋಕ್ಕಾಗಬಾರ್ದು, ಆ ಥರ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ವೈಶಾಖ ಅನ್ಕೋತಾ ಇದ್ರೆ, ಆ ಕಡೆ ರಾಮಾಚಾರಿ ಕೆಲ್ಸಕ್ಕೆ ಹೋಗೋಕೆ ಬರ್ತಿದ್ದಾಗೆ ರಾಮಾಚಾರಿ ನೋಡಿದ್ದೆ ಕಾಲಿಂದ ಚಾರು ಕೆನ್ನೆಗೆ ತಾಕಿಸ್ಬಿಡ್ತಾಳೆ. ಇದರಿಂದಾಗಿ ಒಮ್ಮೆ ಸಾರಿ ಚಾರು, ಕೆನ್ನೆಗೆ ತಾಕ್ಬಿಡ್ತಲ್ವ ನನ್ನ ಕಾಲು, ಅಯ್ಯೋ ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಅವಾಗ ಈ ರೀತಿ ಆಗೋಯ್ತು, ದಯವಿಟ್ಟು ಕ್ಷಮಿಸ್ಬಿಡು ಚಾರು ಅಂತ ಹೇಳ್ತಿದ್ರೆ ಪರವಾಗಿಲ್ಲ ಅಕ್ಕ ಆ ರೀತಿ ಏನಿಲ್ಲ ಅಂತಾರೆ. ಬಟ್ ಇದನ್ನು ನೋಡಿದಂಥ ರಾಮಾಚಾರಿಗೆ ಒಂದು ರೀತಿ ಫೀಲ್ ಆಗುತ್ತಾ.
ನಂತರ ಚಾರು ಮೇಡಮ್ ನೀವು ಯಾಕೆ ಮಸಾಜ್ ಮಾಡ್ತಿದ್ರ ಅಂದಾಗ, ಅಯ್ಯೋ ಅಕ್ಕಂಗೆ ಕಾಲು ಮಸಾಜ್ ಹೇಳಿದ್ರಂತೆ, ಹಾಗಾಗಿ ಮಸಾಜ್ ಮಾಡ್ತಿದ್ದೀನಿ ರಾಮಾಚಾರಿ ಅಂದಾಗ, ಪರವಾಗಿಲ್ಲ ಮೇಡಮ್ ನಾನು ಮಸಾಜ್ ಮಾಡ್ತೀನಿ ಬಿಡಿ ಅಂದಾಗ, ಯಾಕೆ ರಾಮಾಚಾರಿ ನಿನ್ನ ಹೆಂಡತಿ ಕೈಲಿ ಮಸಾಜ್ ಮಾಡಿಸ್ಕೊತಿದ್ದೀನಿ, ಕಾಲು ಒತ್ತಿಸ್ಕೊತಿದ್ದೀನಿ ಅಂತ ಬೇಜಾರಾಗ್ತಿದ್ಯಾ ಅಂದಾಗ, ಅಯ್ಯೋ ಅಕ್ಕ ಯಾಕೆ ಆ ರೀತಿ ಅನ್ಕೋತೀರಾ, ರಾಮಾಚಾರಿಗೆ ಆ ರೀತಿ ಏನೂ ಅನಿಸೋದಿಲ್ಲ, ನನ್ನ ಹೆಂಡತಿ ತುಂಬ ಚೆನ್ನಾಗಿ ಮಸಾಜ್ ಮಾಡ್ತಿದ್ದಾಳೆ, ನಮ್ಮ ಅದಕ್ಕೆ ಹುಷಾರಾಗ್ತಾರೆ ಅಂತಷ್ಟೇ ಅನ್ಕೋತಾನೆ ಅಂತ ಚಾರು ಹೇಳ್ತಾಳೆ. ನಂತರ ನಾನೇ ಮಾಡ್ತೀನಿ ಬಿಡಿ ಅದಕ್ಕೆದು ಮಸಾಜ್ನ ಅಂತ ರಾಮಾಚಾರಿ ಹೇಳಿದ್ದಕ್ಕೆ, ಪರವಾಗಿಲ್ಲ ರಾಮಾಚಾರಿ ನಿನಗೆ ಕೆಲ್ಸಕ್ಕೆ ತಡ ಆಗ್ತದೆ ಹೋಗು, ಇವತ್ತು ನಾನು ನಿನ್ನ ಮುಂದೆ ಬರೋಕ್ಕಾಗೋದಿಲ್ಲ, ಅಲ್ಲೇ ಟಿಫಿನ್ ಕ್ಯಾರಿಯರ್ ಇದೆ ಎತ್ಕೊಂಬಿಡು, ಅಕ್ಕನ ಮಸಾಜ್ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಸರಿ ಆಯಿತು ಚಾರು ಮೇಡಮ್ ಅಂತ ಹೇಳಿ ರಾಮಾಚಾರಿ ಕೆಲ್ಸಕ್ಕೆ ಹೋಗ್ತಾನೆ. ಇನ್ನು ಮುಂದೆ ಯಾವತ್ತೂ ಕೂಡ ನೀನು ನಿನ್ನ ಗಂಡ ಒಂದಾಗಿ ಜೊತೆಯಾಗಿ ಇರೋದಕ್ಕೆ ನಾನು ಬಿಡೋದಿಲ್ವ, ನೋಡ್ತಾರು ಹೇಗೆ ಎಲ್ಲದಕ್ಕೂ ಕೂಡ ಅಡ್ಡಿ ಬರ್ತೀನಿ ಅಂತ ಅಂತ ವೈಶಾಖ ಅನ್ಕೋತಾಳೆ. ಆ ಕಡೆ ರುಕ್ಕು ಅಂತೂ ಹೇಗಾದರೂ ಮಾಡಿ ನನ್ನ ಗಂಡನ ಸೆರಗು ಕಟ್ಟಿಸ್ಕೋಬೇಕು, ಆ ನಂತರ ಅವನ ನನ್ನ ಪರ ಮಾಡಿಕೊಂಡು ಇಡೀ ಮನೇನ ಆಟ ಆಡಿಸ್ಬೇಕು. ಆ ರೀತಿ ಆಗಬೇಕು ಅಂದರೆ ಮೊದಲು ನನ್ನ ಗಂಡ ನನ್ನ ಸೆರಗಲ್ಲಿ ನಾಟ್ ಆಗಬೇಕು ಅಂತ ಹೇಳ್ಕೊಂಡು ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಕಿಟ್ಟಿ ಬರ್ತಿದ್ದಾಗೆ ಅಳೋಕೆ ನಾಟಕ ಮಾಡ್ತಿದ್ದಾಳೆ, ಅಳ್ತಾ ಇದ್ದಾಳೆ. ಈ ಕಡೆ ಕಿಟ್ಟಿ ಬಂದಿದ್ದೆ, ಯಾಕೆ ರುಕ್ಕು ಏನಾಯಿತು, ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಿದ್ರೆ, ಇನ್ನೇನು ರಾಮಾಚಾರಿ, ನಾನು ಒಬ್ಬಂಟಿಯಾಗಿ ಬೆಳೆದಿದ್ದು, ಈ ಮನೆಗೆ ಬಂದಮೇಲೆ ನಿನ್ನಿಂದಾಗಿ ಇಡೀ ಮನೆ ಸಿಕ್ತು, ಇಡೀ ಮನೆಯವ್ರ ಪ್ರೀತಿ ಸಿಕ್ತು, ನಾನು ಎಲ್ಲರಲ್ಲಿ ಒಬ್ಳಾಗಿರಬೇಕು ಅಂತ ಅಂದ್ಕೊಂಡವಳು, ಆದರೆ ನೀನೇ ನನ್ನನ್ನು ಎಲ್ಲರಿಂದ ಬೇರೆ ಮಾಡ್ತಿದ್ಯಲ್ಲ, ದೂರ ಮಾಡ್ತಿದ್ಯಲ್ಲ, ಯಾಕೆ ನನ್ನ ಬೇರೆಯವ್ರ ರೀತಿ ಕಾಣಿಸ್ ಕಾಣ್ತಾ ಇದೆಯಾ ಅಂತ ಕೇಳಿದಾಗ, ಯಾಕೆ ರುಕು ಈ ರೀತಿ ಮಾತಾಡ್ತಿದ್ಯಾ, ಅಂಥದ್ದೇನಾಯಿತು ಅಂದಾಗ, ಇನ್ನೇನು ವೈಶಾಖ ಅಕ್ಕನ ಜೊತೆ ಮಾತಾಡಬೇಕಿದ್ರೆ ನನ್ನ ಹೊರಗಡೆ ಹೋಗು ಅಂತ ಕಳಿಸ್ಬಿಟ್ಟೆ, ನನಗೆ ಎಷ್ಟು ಬೇಜಾರಾಯಿತು ಅಂತ ಗೊತ್ತಾ, ನಾನು ಈ ಮನೆಯವಳು ಅಂತ ನೀನು ಅಂದ್ಕೊಂಡಿದ್ದಿದ್ರೆ ನಾನು ಕೂಡ ಅಲ್ಲೇ ಇರಬಹುದಿತ್ತಲ್ವಾ ಅಂದಾಗ, ಅಯ್ಯೋ ರುಕು ಯಾಕೆ ಆ ರೀತಿ ಅನ್ಕೋತಿದ್ಯಾ, ವೈಶಾಖ ಅದಕ್ಕೆ ಜೊತೆ ಏನೋ ಮಾತಾಡಬೇಕಿತ್ತು, ಚಿಕ್ಕವಳ ಮುಂದೆ ಆ ರೀತಿ ಮಾತಾಡಿದ್ರು ಅಂತ ಅವ್ರಿಗೆ ಬೇಜಾರಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಿನ್ನ ಹೊರಗಡೆ ಕಳಿಸಿದ್ದೆ ಹೊರತು ಇನ್ನೇನು ಇಲ್ಲ, ಏನೂ ಕೂಡ ಬೇಜಾರು ಆಗಬೇಡ ಅಂತ ಹೇಳ್ತಾರೆ. ಜೊತೆಗೆ ನೀನು ಯಾವತ್ತೂ ಕೂಡ ನನ್ನ ಬೆನ್ನಿಂದನೇ ಇರ್ತೀಯ ಅಲ್ವಾ ಕಿಟಿ, ಯಾವತ್ತೂ ಕೂಡ ನೀನು ನನ್ನ ಕೈ ಬಿಡುವುದಿಲ್ಲ ಅಲ್ವಾ, ನನ್ನ ಜೊತೆಯಾಗೆ ಇರ್ತೀಯ ಅಲ್ವಾ ಅಂತ ಕೇಳ್ತಿದ್ರೆ, ಖಂಡಿತ ರುಕು, ಯಾವತ್ತೂ ನೀನು ನನ್ನ ಎದೆಯಲ್ಲೇ ಇರು ಇರ್ತೀಯ, ನನ್ನ ಎದೆ ಬಿಟ್ಟು ಎಲ್ಲ ಹೋಗ್ತೀಯ, ನೀನು ನನ್ನ ಪ್ರೀತಿ, ಯಾವತ್ತಿದ್ರೂ ನಾನು ನಿನ್ನ ಬೆನ್ನಿಂದನೇ ಇರ್ತೀನಿ ಅಂದಾಗ ಈ ಸೆರಗಲ್ಲೇ ಇರ್ತೀಯ ಅಲ್ವಾ ಅಂದಾಗ, ಖಂಡಿತ ಈ ಸೆರಗಿಟ್ಕೊಂಡೆ ಯಾವಾಗಲೂ ಇರ್ತೀನಿ ಅಂದಾಗ, ಯಾರಾದರೂ ಹೇಗೆ ಸೆರಗಿಟ್ಕೊಂಡು ನಿಂತಿದ್ದಾನೆ ನೋಡು, ಅವಳ ಗಂಡ ಅಂದರೆ ಏನಾದರೂ ಅಂದ್ಕೊಂಡ್ರೆ ಏನು ಮಾಡಿದ್ರು ಆ ಕಿಟ್ಟಿ ಅಂತ ರುಕ್ಕು ಕೇಳಿದಕ್ಕೆ ಆ ರೀತಿ ಯಾಕೆ ಅನ್ಕೋತಾರೆ, ನನ್ನ ಹೆಂಡತಿ ಸೆರಗು ನಾನು ಇಟ್ಕೋತೀನಿ, ನೀನೇನು ಯೋಚನೆ ಮಾಡಬೇಡ, ಯಾವತ್ತೂ ನನ್ನ ಪ್ರೀತಿ ನೀನೇ, ನಿನ್ನ ಜೊತೆನೇ ನಾನು ಯಾವತ್ತೂ ಇರ್ತೀನಿ ಅಂತ ಹೇಳಿ ಕಿಟ್ಟಿ ಹೇಳ್ತಾರೆ. ಇವಾಗ ಎಷ್ಟು ಸಾಕು ಕಿಟ್ಟಿ, ನೋಡ್ತಾ ಇರು ಹೇಗೆ ಇಡೀ ಮನೆ ನೆಮ್ಮದಿನ ಸರ್ವನಾಶ ಮಾಡ್ತೀನಿ ಅಂತ ಅಂತ ಮನಸ್ಸಲ್ಲೇ ರುಕ್ಕು ಅನ್ಕೋತಾಳೆ. ನಂತರ ಈ ಕಡೆ ವೈಶಾಖ ಮಸಾಜ್ ಆದ ನಂತರ ರೂಮಲ್ಲಿ ಓಡಾಡ್ತಿದ್ದಾಳೆ. ನೋಡ್ತಾ ಇರು ಚಾರು, ಈಗಲ್ಲ ಪ್ರತಿದಿನ ಮೂರು ಬಾರಿ ನಿನ್ನ ಹತ್ರ ಮಸಾಜ್ ಮಾಡಿಸ್ಕೋತೀನಿ, ಸಾಕು ಸಾಕಾಗೋಗ್ಬೇಕು ನಿನಗೆ, ಆ ರೀತಿ ಸೇವೆ ಮಾಡ್ಕೋತೀನಿ, ಇದು ಆರು ತಿಂಗಳು ಹೀಗೆ ಮುಂದುವರಿಯುತ್ತೆ, ನೋಡ್ತಾ ಇರು ನಿನಗೆ ಹೇಗೆ ಕಾಟ ಕೊಡ್ತೀನಿ ಅಂತ ಅಂತ ಹೇಳ್ತಾ ಇದ್ರೆ ಕೋದಂಡವರು ಮನೆಗೆ ಬರ್ತಿದ್ದಾರೆ. ಅಯ್ಯೋ ಬಿಸಿಲಿದೆ, ವೈಶಾಖ ಕೂಡ ಹೇಳಿದ್ಲು ವಿಟಮಿನ್ ಡಿ ಸಿಗುತ್ತೆ ಬಿಸಿಲಿದ್ರೆ ಹೇಳಿ ಅಂತ, ಹೋಗಿ ಕರ್ಕೊಂಡು ಬರಬೇಕು ಅಂತ ಹೇಳಿ ಒಳಗಡೆ ಬರ್ತಾರೆ. ವೈಶಾಖ ನಿಂತ್ಕೊಂಡಿರ್ತಾರೆ. ನೋಡಿ ಆಶ್ಚರ್ಯ ಆಗುತ್ತೆ. ಆಲ್ರೆಡಿ ಡ್ರಾಮಾ ಮಾಡೋಕ್ಕೆ ಶುರು ಮಾಡ್ತಾರೆ. ಅಯ್ಯೋ ಚಾರು ಮಸಾಜ್ ಮಾಡಿದ್ಲು, ಸರಿ ಹೋಗಿದ್ಯಾ ಅಂತ ಟೆಸ್ಟ್ ಮಾಡೋಕ್ಕೆ ನಿಂತ್ಕೊಂಡೆ, ಕಾಲು ನೋಯ್ತದೆ ಅಂತ ಹೇಳಿದಾಗ ಯಾಕಷ್ಟು ಅರ್ಜೆಂಟ್ ಮಾಡ್ತೀಯ ವೈಶಾಖ, ಈಗ ನೀನು ಒಳ್ಳೆಯವಳು ಅಂತ ಗೊತ್ತಾಗೋಕೆ ಇಷ್ಟೆಲ್ಲ ಸಮಯ ಬೇಕಾಯ್ತಲ್ವ, ಹಾಗೇನೆ ಕಾಲು ನೋವು ವಾಸಿ ಆಗೋಕ್ಕೂ ಅದರದ್ದೇ ಆದ ಸಮಯ ಹಿಡಿಯತ್ತೆ. ಈಗ ನೀನು ಒಳ್ಳೆಯವಳು ಅಂತ ಚಾರು ಗೊತ್ತಾಯ್ತಲ್ವ, ಹೇಗೆ ಎಷ್ಟು ಸಮಯ ತೊಗೊಂಡು ಈಗ ಅವಳು ನೀನು ಒಳ್ಳೆಯವಳು ಅಂತ ಅರ್ಥ ಮಾಡ್ಕೊಂಡ್ಳು, ಹಾಗೆ ಇದು ಕೂಡ ಸರಿ ಹೋಗುತ್ತೆ ಅಂದಾಗ ಹೌದು ದೇವರು ಪರೀಕ್ಷೆ ಮಾಡ್ತಾ ತಾನೆ, ಅಲ್ಲಿವರೆಗೂ ನಾವು ಕಾಯಬೇಕಷ್ಟೇ ಅಂತ ಹೇಳಿ ವೈಶಾಖ ಅಂದಾಗ ನೋಡಿ ಇವಾಗ ಸರಿಯಾಗಿ ಯೋಚನೆ ಮಾಡ್ತಿದ್ಯಾ ಅಂತ ಕೂತ್ಕೊಂಡವ್ರು ಹೇಳ್ತಾರೆ. ತದನಂತರ ಚಾರು ಕೂಡ ಬರ್ತಾಳೆ. ಅಕ್ಕ ಬನ್ನಿ ಇಲ್ಲಿ ಅಂದಾಗ ಯಾಕೆ ಏನು ಅಂದಾಗ ಬಾ ಅಕ್ಕ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಈ ಕಡೆ ಯಾರಿದು ಅಂತಿದ್ದಾಗೆ ಈ ಕಡೆ ನಮ್ಮ ಚಾರು ಮನೇಲಿ ಯಾರಿಗೆ ತೊಂದರೆ ಆದರೂ ಅವಳಿಂದ ಸಹಿಸೋಕ್ಕಾಗೋದಿಲ್ಲ, ಅಕ್ಕಂಗೆ ತೊಂದರೆ ಆಗಿದೆ, ಆದಷ್ಟು ಬೇಗ ಅಕ್ಕನ ಕಾಲು ಸರಿ ಹೋಗಬೇಕು ಅಂತ ಡಾಕ್ಟರ್ನ ಕರ್ಕೊಂಡು ಬಂದಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ವೈಶಾಖಗೆ ಡಾಕ್ಟರ್ ನೋಡಿ ಗಾಬರಿ ಆಗ್ತಿದ್ರೆ ಈ ಕಡೆ ರುಕ್ಕು ಮುಗೀತು ಅಕ್ಕ, ಡಾಕ್ಟರ್ ಎಲ್ಲ ಸತ್ಯ ಹೇಳ್ತಾರೆ, ಆಮೇಲೆ ನನ್ನ ಕತೆ ನಿನ್ನ ಕತೆ ಎರಡು ಕತೆನೂ ಆಚೆ ಬರುತ್ತೆ, ಇವತ್ತೇ ನನಗೆ ಈ ಮನೆ ಕೊನೆ ಅನಿಸುತ್ತೆ ಅಂತ ರುಕ್ಕು ಕೂಡ ಹೆದರ್ಕೋತಿರ್ತಾಳೆ. ತದನಂತರ ಈ ಕಡೆ ಡಾಕ್ಟರ್ ಚೆಕಪ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಒಂದು ಪ್ಲೇಟ್ ತೊಗೊಂಡು ಬನ್ನಿ ಅಂದಾಗ ನನ್ನ ಕಾಲು ಇಡೋಕ್ಕಾಗಲ್ವಲ್ಲ ಅಂದಾಗ ನಾನೇ ಇಡ್ತೀನಿ ಅಂತ ಹೇಳಿ ಚಾರು ಇಡಿಸ್ತಾರೆ. ಚಾರು ಕೈಲಿ ಚಾರು ಕಾಲಿಡ್ತಾಳೆ ಅದ್ರ ಮೇಲೆ. ನಂತರ ಹೀಗೆ ಹೇಗಾಯಿತು ಅಂದಾಗ ಜಾರು ಬಿದ್ದೆ ಅಂತ ಹೇಳ್ತಾರೆ. ಎಲ್ಲಿ ಅಂದಾಗ ಜೈಲಲ್ಲಿ ಅಂದಾಗ ಎಲ್ಲಿ ಅಂತ ಯಾಕೆ ಅಂತ ಜೈಲಿಗೆ ಹೋಗಿದೆ ಅಂತ ಕೂಡ ಹೇಳಬೇಕಾ ಅಂದಾಗ ಬೇಡ ಬೇಡ, ಯಾಕೆ ಬಿದ್ರಿ ಏನಾಯಿತು ಅಂತ ಅಷ್ಟೇ ಹೇಳಿ ಏನಾದರೂ ಟ್ರೀಟ್ಮೆಂಟ್ ಕೊಟ್ಟಿದ್ದಾರಾ ಅಲ್ಲಿ ಅಂದಾಗ ಹೌದು ಪ್ರಿಸ್ಕ್ರೈಬ್ ಮಾಡಿದರು, ಬಟ್ ಯಾವುದೇ ರೀತಿ ಯೂಸ್ ಆಗಲಿಲ್ಲ ಅಂದಾಗ ಪ್ರಿಸ್ಕ್ರಿಪ್ಷನ್ಸ್ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ ಡಾಕ್ಟರ್. ಅದು ಯೂಸ್ಲೆಸ್ ಅಂತ ಹೇಳಿ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟೆ ನಾನು ಅಂತ ಹೇಳ್ತಾರೆ ವೈಶಾಖ. ಸರಿ ಆಯಿತು ಅಂತ ಹೇಳಿ ಒಂದು ಏರ್ಪಿನ್ ಕೊಡಿ ಅಂತ ಹೇಳಿ ಏರ್ಪಿನ್ನ ತೊಗೊಂಡು ಎಲ್ಲ ಕಡೆ ಚುಚ್ಚುತ್ತಿದ್ದಾರೆ. ಎಲ್ಲೂ ಏನು ಫೀಲ್ ಆಗ್ತಿಲ್ಲ, ನನಗೆ ಸೆನ್ಸೇಷನ್ ಆಗ್ತಿಲ್ಲ ಅಂತಲೇ ವೈಶಾಖ ಹೇಳ್ತಿದ್ದಾರೆ. ಬಟ್ ಎಲ್ಲ ಕಡೆ ಸೆನ್ಸೇಷನ್ ಆಗ್ತಾ ಇರುತ್ತೆ. ತದನಂತರ ಸ್ವಲ್ಪ ಜೋರಾಗಿ ಚುಚ್ಚ, ಸ್ವಲ್ಪ ಮೆತ್ತಗೆ ಚುಚ್ಚಯ್ಯ, ನೋವಾಗ್ತಿದೆ ಅಂತ ಹೇಳಿ ವೈಶಾಖ ಅನ್ಕೋತಿದ್ದಾರೆ. ಫೈನಲಿ ಆಗ್ತಿಲ್ಲ ಅಂದಾಗ ಇಲ್ವಲ್ಲ ನಿಮ್ಮ ಕಾಲು ಸ್ವಲ್ಪ ಮೂವ್ ಆಯ್ತಲ್ವ, ಬೆರಳು ಮೂವ್ ಆಯಿತು, ನನಗೆ ಯಾಕೋ ಏನೂ ಪ್ರಾಬ್ಲಮ್ ಇಲ್ಲ ಅಂತಲೇ ಅನ್ನಿಸ್ತದೆ ಅಂತಾರೆ. ಕಿಟ್ಟಿಗಂತೂ ಅನುಮಾನ ಅಲ್ಲೇ ಇದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆದರೆ ಈ ಕಡೆ ವೈಶಾಖ ಹಾಗಿದ್ರೆ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ, ನನಗೇನು ವೀಲ್ ಚೇರ್ ಮೇಲೆ ಕುತ್ಕೊಳ್ಳೋಕೆ ಇಷ್ಟನಾ, ಎಲ್ಲರ ಕೈಲಿ ಸೇವೆ ಮಾಡ್ಕೋಬೇಕು ಅಂತ ಈ ರೀತಿ ಮಾಡ್ತಿದ್ರ, ಏನು ಮಾತಾಡ್ತಿದ್ರ ನೀವು ಹಾಗೆ ಹೀಗೆ ಅಂತ ಜೋರು ಮಾಡೋಕ್ಕೆ ಶುರು ಮಾಡ್ಕೋತಾರೆ ವೈಶಾಖ. ನಾನು ಆ ರೀತಿ ಎಲ್ಲ ಹೇಳ್ತಿರೋದು ನನಗೆ ಅನ್ಸೋದನ್ನು ಹೇಳಿದ್ದೀನಿ ಅಂತ ಹೇಳಿದಾಗ ನನಗೆ ಸುಮ್ಮನೆ ನೋವಾಗ್ತಿದೆ ಅಂತ ಸುಳ್ಳು ಹೇಳೋಕ್ಕಾಗತ್ತಾ, ನನ್ನ ಪಾಡು ನನಗೆ ಗೊತ್ತು, ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂತ, ನನಗೆ ನಡೆಯೋಕ್ಕಾಗ್ತಿಲ್ವಲ್ಲ ಅಂತ ತುಂಬ ಸಂಕಟ ಆಗ್ತಿದೆ. ಈ ರೀತಿ ಅವಮಾನ ಮಾಡೋಕ್ಕೆ ಕರೆದ್ರ ನೀವು, ನನ್ನ ಪಾಡಗೆ ನಾನು ಬಿಟ್ಬಿಡಿ, ಹೇಗೋ ನನ್ನ ಕಾಲು ನೋವು ನಾನು ಎತ್ಕೋತೀನಿ ಅಂತ ವೈಶಾಖ ಬೆಚ್ಚರ್ ಮಾಡಿಕೊಂಡು ತಾನೇ ವೀಲ್ ಚೇರಲ್ಲಿ ಹೋದರೆ ಈ ಕಡೆ ರುಕ್ಕು ಕೂಡ ಅಕ್ಕ ಅಂತ ಹೇಳಿ ಹಿಂದೆನೇ ಹೋಗ್ತಾಳೆ. ನಂತರ ನಾನು ಡಾಕ್ಟರ್ನ ಕಳಿಸಿ ಬರ್ತೀನಿ ಅಂತ ಹೇಳಿ ಚಾರು ಹೊರಗಡೆ ಬರ್ತಾಳೆ. ನಂತರ ಡಾಕ್ಟರ್ಗೆ ಅಕ್ಕಂಗೆ ಏನಾಗಿದೆ ಅಂದಾಗ ನಾನೇ ಕಾಲ್ ಮಾಡೋಣ ಅಂದ್ಕೊಂಡಿದ್ದೆ, ನೀವು ಬಂದಿದ್ದೆ ಒಳ್ಳೇದಾಯಿತು, ಅವ್ರಿಗೆ ಏನೂ ಆಗಿಲ್ಲ, ಮೇಲ್ನೋಟಕ್ಕೆ ಎಲ್ಲ ಸರಿ ಇದೆ, ಕೆಲವೊಮ್ಮೆ ಸೈನ್ಸ್ಗೂ ಮೀರಿದ ಇನ್ನೇನೋ ನಡೆಯುತ್ತೆ, ಕೆಲವೊಮ್ಮೆ ಮೆಡಿಸಿನ್ಸ್ ಒಳಗಡೆ ವರ್ಕ್ ಆಗಿದ್ರು ಕೂಡ ಅವರು ಮಾನಸಿಕವಾಗಿ ನನ್ನಿಂದ ಸಾಧ್ಯ ಆಗೋದಿಲ್ಲ, I am not fit, I am unfit ಅಂತ ಅಂದ್ಕೊಂಡ್ಬಿಡ್ತಾರೆ, ಅಂಥ ಸಮಯದಲ್ಲಿ ಈ ರೀತಿ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಅವರು ಮಾನಸಿಕವಾಗಿ ನನ್ನಿಂದ ಆಗತ್ತೆ ಅಂತ ಅಂದ್ಕೊಂಡ್ರೆ ಎಲ್ಲವೂ ಕೂಡ ಆಗತ್ತೆ.
ಅವರು ಆ ರೀತಿ ಅಂದ್ಕೊಂಡಿರೋದ್ರಿಂದ ಬೇಜಾರಿಲ್ಲ ಬಿಡಿ, ಫ್ರಸ್ಟ್ರೇಷನಲ್ಲಿ ಆ ರೀತಿ ಮಾತಾಡ್ತಾರೆ ಕೆಲವೊಮ್ಮೆ ಪೇಷನ್ಸ್, ನನಗೇನು ಬೇಜಾರಿಲ್ಲ ಅಂತಾರೆ. ಹಾಗಿದ್ರೆ ಏನು ಮಾಡೋದು ಡಾಕ್ಟರ್ ಅಂತ ಚಾರು ಕೇಳಿದ್ದಕ್ಕೆ, ಏನಿಲ್ಲ, ಕ್ಲಿನಿಕ್ಗೆ ಕರ್ಕೊಂಡು ಬನ್ನಿ, ಕಂಪ್ಲೀಟಾಗಿ ಚೆಕಪ್ ಮಾಡೋಣ ಅಂತ ಹೇಳಿ ಹೋಗ್ತಾರೆ. ಫೈನಲಿ ಸಿಕ್ಕಿಬಿದ್ದಂತಹ ವೈಶಾಖ ಹಾಗೆ ಸಂ ನುಂಚ್ಕೊಂಡು ಬಿಟ್ಲು ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.